Kushtagi ಪಟ್ಟಣದ ದಿವ್ಯ ಚೇತನ ವುಡ್ ವರ್ಕ್ ಅಂಗಡಿಯಲ್ಲಿ ಕಾಳಿಕಾದೇವಿಯ ಪುರುಷರ ಸ್ವಸಹಾಯ ಸಂಘದ ವತಿಯಿಂದ ಪೂಜೆಯನ್ನ ನೆರವೇರಿಸಲಾಯಿತು. ಕುಷ್ಟಗಿ ಪಟ್ಟಣದ ಕೊಪ್ಪಳ ರಸ್ತೆಯಲ್ಲಿ ಇರುವ ಶ್ರೀ ಕಾಳಿಕಾದೇವಿಯ ಪುರುಷರ ಸ್ವಸಹಾಯ ಸಂಘದ ವತಿಯಿಂದ ದಿವ್ಯಚೇತನ ವುಡ್ ವರ್ಕ್ ಅಂಗಡಿಯಲ್ಲಿ ಪೂಜೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸುರೇಶ್ ಬಡಗೇರ್, ಕಾಳಪ್ಪ ಬಡಗೇರ್, ಮಂಜುನಾಥ್ ಪತ್ತಾರ್, ಮಂಡಲಮರಿ ಯಚ್ಚರಪ್ಪ ಬಡಗೇರ್, ಬಸವರಾಜ್ ಪಿಕೆ, ರವಿ ಬಡಗೇರ್, ಬಸವರಾಜ್ ದೇವರಗುಡಿ, ಜಗನ್ನಾಥ್ ಬಡಗೇರ್, ಅನ್ವರ್ ರತ್ತಾರ್, ಕೆಡಿಪಿ ಸದಸ್ಯರು ಜಗದೀಶ್ ಬಡಗೇರ್ ಹಾಗೂ ತಾಲೂಕಾ ವಿಶ್ವಕರ್ಮ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಭಾಗವಹಿಸಿದ್ರು. ರವಿ ಬಡಗೇರ್ ಅವರ ನೇತೃತ್ವದಲ್ಲಿ ಪೂಜೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Bureau reporter Ravi Banhal, N K S T V four, Kushtagi.